ಗಿಲ್ಲಿ ನಟರ ಪೋಷಕರ ಭೇಟಿ ಮಾಡಿದ Karave ರಾಜ್ಯ ಉಪಾಧ್ಯಕ್ಷ ಎನ್ LokeshGowda ಹಳ್ಳಿಯ ಪ್ರತಿಭೆಗೆ ಪೂರ್ಣ ಬೆಂಬಲ ಘೋಷಣೆ. BiggBossKannada ಸೀಸನ್ 12ರಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ ಹಳ್ಳಿ ಹೈದ RaitanaMaga GilliNataraj ಅವರ ನಿವಾಸಕ್ಕೆ ಇಂದು ಎಚ್ ಶಿವರಾಮೇಗೌಡರ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಭೇಟಿ ನೀಡಿ ಭರ್ಜರಿ ಬೆಂಬಲ ಸೂಚಿಸಿದರು. ಹಳ್ಳಿಯ ಪ್ರತಿಭೆಗೆ Karave ಸಾಥ್. Karave ರಾಜ್ಯ ಉಪಾಧ್ಯಕ್ಷರಾದ ಎನ್ LokeshGowda ಅವರ ನೇತೃತ್ವದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಪದಾಧಿಕಾರಿಗಳ ತಂಡವು ಗಿಲ್ಲಿ ನಟ ಅವರ ತಂದೆ ತಾಯಿಯನ್ನ ಭೇಟಿಯಾಗಿ ಈ ಸಂದರ್ಭದಲ್ಲಿ ಮಾತನಾಡಿದ LokeshGowda ಅವರು, Karave ಬಣವು ಯಾವತ್ತಿದ್ರೂ ಕನ್ನಡಿಗರು ಮತ್ತು ರೈತರ ಮಕ್ಕಳ ಪರವಾಗಿರುತ್ತದೆ. ಗಿಲ್ಲಿ ನಟರಾಜ್ ಒಬ್ಬ ಸಾಮಾನ್ಯ ರೈತನ ಮಗನಾಗಿ ಅತಿ ದೊಡ್ಡ ರಿಯಾಲಿಟಿ ಶೋನಲ್ಲಿ ಅದ್ಭುತವಾಗಿ ಆಡುತ್ತಿದ್ದಾರೆ. ಈ ಬಾರಿ ಅವರು ಬಿಗ್ ಬಾಸ್ ಟ್ರೋಫಿ ಗೆದ್ದು ಬರಲಿ ಎಂಬುದು ನಮ್ಮೆಲ್ಲರ ಆಶಯ ಎಂದರು. ಸನ್ಮಾನ ಮತ್ತು ವೋಟ್ ಮಾಡುವ ಭರವಸೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಗಿಲ್ಲಿ ನಟ ಅವರ ಪೋಷಕರಿಗೆ ಎಳ್ಳು ಬೆಲ್ಲ ತಿನ್ನಿಸಿ ಹಬ್ಬದ ಶುಭಾಶಯ ಕೋರಲಾಯಿತು. ಇದೇ ವೇಳೆ ನಟರಾಜ್ ಅವರ ತಂದೆ ತಾಯಿಯನ್ನ ಸಂಘಟನೆಯ ವತಿಯಿಂದ ಸನ್ಮಾನಿಸಲಾಯಿತು. Karave ವತಿಯಿಂದ ರಾಜ್ಯದಾದ್ಯಂತ ಗಿಲ್ಲಿ ನಟ ಪರವಾಗಿ ಮತ ಚಲಾಯಿಸುವಂತೆ ಜನರಲ್ಲಿ ಮನವಿ ಮಾಡುವುದಾಗಿ ಮತ್ತು ಅವರನ್ನ ಗೆಲ್ಲಿಸುವ ಪೂರ್ಣ ಭರವಸೆಯನ್ನ ಈ ಸಂದರ್ಭದಲ್ಲಿ ನೀಡಲಾಯಿತು. ಈ ಭೇಟಿಯ ವೇಳೆ Karave ಈ ಭೇಟಿಯ ವೇಳೆ Karave ಅನೇಕ ಪ್ರಮುಖ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದು ಗಿಲ್ಲಿ ನಟ ಅವರ ಗೆಲುವಿಗಾಗಿ ಶುಭ ಹಾರೈಸಿದರು. ವರದಿಗಾರ ಕೆಎಚ್ ಶಾಂತಗಿರಿ, KanakaTV, Mandya.
Karnataka ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಗಿಲ್ಲಿಗೆ ಗೆಲ್ಬೇಕಣ್ಣ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ.
ಬನ್ನಿ ಸರ್, ಬನ್ನಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ.
ಹಿಂದೆ ಬರ, ನೀನು ಬೇಗ ಬೇಗ ಬಾರಯ್ಯ.
ಕನ್ನಡ ಕನ್ನಡ RaitanaMaga ಗಿಲ್ಲಿಗೆ, RaitanaMaga ಗಿಲ್ಲಿಗೆ. ಗೆಲ್ಬೇಕಣ್ಣ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು, ರೈತರ ಮಗ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು.
ವೇದಿಕೆಗೆ, ಶಿವರಾಮೇಗೌಡರಿಗೆ, ಶಿವರಾಮೇಗೌಡರಿಗೆ ಗೆಲ್ಲಲಿ.
ಗೆಲ್ಲಲಿ, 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 ಗೆಲ್ಲಲಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡ್ರಿಗೆ, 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 ಲೋಕೇಶ್ ಗೌಡ್ರಿಗೆ, ಲೋಕೇಶ್ ಗೌಡ್ರಿಗೆ. ಗೆಲ್ಲಲಿ, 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 ಗೆಲ್ಲಲಿ.
ಮತ್ತೆ ಎನ್ ಲೋಕೇಶ್ ಗೌಡ್ರು ರಾಜ್ಯ ಉಪಾಧ್ಯಕ್ಷರಿಗೆ ನಮ್ಗೆ ಒಳ್ಳೇದಾಗಬೇಕು.
ಓಕೆ.
ಓಕೆನಾ? ಗಿಲ್ಲಿ ಗೆಲ್ಬೇಕು.
Thanks ಅಣ್ಣ, thanks ಅಣ್ಣ.
ಆತ್ಮೀಯ Karave ಕುಟುಂಬದ ಎಲ್ಲ ನನ್ನ ಪ್ರೀತಿಯ ಪದಾಧಿಕಾರಿಗಳೇ ಮತ್ತು ಎಲ್ಲ ಅಧ್ಯಕ್ಷ, ಕಾರ್ಯಾಧ್ಯಕ್ಷ, ಎಲ್ಲ ಸದಸ್ಯರುಗಳೇ, ಏನಿವತ್ತಿನ ದಿನ ನಾವು ಯಾವ್ದೂರು ದಡಕ್ಪುರದ ಹತ್ರ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ ದಡಕ್ಪುರದ ಹತ್ರ ಬಂದು ಓಟ್ ಹಾಕೋ ಮುಖಾಂತರ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಬೆಂಬಲವನ್ನ ಕೊಡ್ತಾ ಇದ್ದೇವೆ.
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ,
ಏನು ಒಂದಷ್ಟು ಜನ ಕರ್ನಾಟಕ ರಕ್ಷಣಾ ವೇದಿಕೆಯವರು ಇನ್ನೊಂದು ಯಾರೋ ಒಬ್ಬರಿಗೆ ಸಪೋರ್ಟ್ ಇರುತ್ತೆ ಅಂದ್ರೆ, ದಯವಿಟ್ಟು ನಾವು ಈ ಶಲ್ಯ ಹಾಕೊಂಡ ಮೇಲೆ ಸತ್ಯ, ಧರ್ಮ, ನ್ಯಾಯ ಉಳಿಬೇಕು ಅನ್ನೋದಾದ್ರೆ ಗಿಲ್ಲಿ ಗೆಲ್ಬೇಕು. ಯಾಕೆ ಅಂದ್ರೆ ನಮ್ಮ RaitanaMaga ನಮ್ಮ ಗಿಲ್ಲಿ, ನಮ್ಮ ಮಂಡ್ಯದ ಮಗ, ಕರ್ನಾಟಕದ ಮಣ್ಣಿನ ಮಗ. ಹಾಗಾಗಿ ಗಿಲ್ಲಿ ಗೆಲ್ಬೇಕು ಅನ್ನೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆಶಿಸುತ್ತೆ. ತದನಂತರ ಎಲ್ಲೋ ಫಾರಿನ್ ಏನೋ ಮೇಕಪ್ ತಗೊಂಡು ಹಾಕೊಂಡು ನಾಟಕ ಮಾಡೋರು ಗೆಲ್ಲಬಾರ್ದು. ನಮ್ಮ ಮಣ್ಣು ಸತ್ಯ, ಧರ್ಮ, ನ್ಯಾಯಯುತ. ನಾನು ಇರೋದೇ ಹಿಂಗೆ, ಬಿಗ್ ಬಾಸ್ ಅಲ್ಲಿ ನಾನು ಇರೋದೇ ಹಿಂಗೆ ಅಂತ ಏನೊಂದು ಶೋನಲ್ಲಿ ಆತನು ಸ್ಟಾರ್ಟಿಂಗ್ ಇಂದ ಇದುವರೆಗೂ ಬಹಳ ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ಬಿಗ್ ಬಾಸ್ ಗೆಲ್ಲೋದು ಶತಸಿದ್ಧ, ನಮ್ಮ ಗಿಲ್ಲಿ ಗೆಲ್ಲಬೇಕು. ತದನಂತರ ಏನು ಇದು ನಾವು ಎಲ್ಲೋ ಒಂದು ಕಡೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇನ್ಯಾರಿಗೋ ಸಪೋರ್ಟು ಅಂತ ಹೇಳುತ್ತೆ. ನಾವು ಸ್ಟಾರ್ಟಿಂಗ್ ಇಂದ ಇದುವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಏನು ಓಟ್ ಹಾಕೋ ಮುಖಾಂತರ ನಾವು ಗಿಲ್ಲಿ ಗೆಲ್ಲಬೇಕು ಅಂತೇಳಿ ಪಣ ತೊಟ್ಟಿ ನಿಂತಿದ್ದೇವೆ. ಯಾಕೆ ಅಂತಂದ್ರೆ ಈ ಮಣ್ಣಿನ ಮಗ ಸತ್ಯ, ಧರ್ಮ, ನ್ಯಾಯಕ್ಕಾಗಿ ಏನು ಅಧರ್ಮ ಗೆಲ್ಲಬಾರ್ದು, ನ್ಯಾಯ ಗೆಲ್ಲಬೇಕು ಅನ್ನೋದಾದ್ರೆ ಗಿಲ್ಲಿ ಗೆಲ್ಲಿ ಅಂತ ಹೇಳೋದು ನಾನು ಬಯಸ್ತೇನೆ. ಮತ್ತೆ ಏನು ಎಲ್ಲೋ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸುದೀಪ್ ಅವ್ರು ಹಾಗೆ ಹೀಗೆ ಒಂದು ಮೇರು ನಟರ ಬಗ್ಗೆ ಯಾರು ಏನು ಮಾತಾಡಬಾರ್ದು.
ಯಾಕೆ ಅಂತಂದ್ರೆ ಆ ನಟಂದೇ ಆದ ಒಂದು ವಾಕ್ಚಾತುರ್ಯ ಇರುತ್ತೆ. ಹಾಗಾಗಿ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ಗಿಲ್ಲಿಗಿದೆ. ಹಂಗಾಗಿ ಗಿಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಂದಷ್ಟು ಮನೆಗಳಿಗೆ ಯಾರೋ ಹೋದ್ರೆ ಅದನ್ನ ಬೇರೆ ರೀತಿ ಮಾಡೋದು ಅದು ಸಮಂಜಸ ಅಲ್ಲ. ನಮ್ಮ ಗಿಲ್ಲಿ, ನಮ್ಮ ಏನು ಇವತ್ತು ಗಿಲ್ಲಿ ಗೆದ್ದು ಬರ್ಲಿ ಅಂತೇಳಿ ಆನೇಕಲ್ಲಿಂದ ಏನು ಇಲ್ಲಿ ಯಾವ್ದು ದಡಕ್ಪುರ ಗಂಟ ಚಲೋ ಅನ್ನೋ ಕಾರ್ಯಕ್ರಮದಲ್ಲಿ ನಾವು ಬಂದು ಏನಿವತ್ತು ಏನು ಸಂಕ್ರಾಂತಿ ಶುಭಾಶಯಗಳು ಹೇಳೋ ಮುಖಾಂತರ, ಅವ್ರಿಗೆ ಸಿಹಿ ತಿನ್ಸೋ ಮುಖಾಂತರ ಏನು ಇಡೀ ಊರಿನ ಜನತೆಯ ಆಶೀರ್ವಾದ ಗಿಲ್ಲಿ ಮೇಲೆ ಇರ್ಲಿ ಅಂತ ಹೇಳಿ ಬಯಸ್ತಾ, ಇಡೀ ಕರ್ನಾಟಕ ಜನತೆ ಗಿಲ್ಲಿ ಗೆದ್ದು ಬಾ, ಏನು ಹೊಸ ವರ್ಷ ಏನು ಒಂದು ಯುಗಾಂತಿ ಆಗಿದೆ. ಹಾಗಾಗಿ ನಮ್ಮ RaitanaMaga 26ನೇ ಒಂದು ವಸಂತಕ್ಕೆ ಕಾಲಿರೋ ಸಂದರ್ಭದಲ್ಲಿ ಏನಿವತ್ತು ಸಂಕ್ರಾಂತಿ ಹಬ್ಬದ ದಿನ ನಮ್ಮ ಬಡ ಕುಟುಂಬ.